ನಮಸ್ಕಾರ, Riyas Kitchenಗೆ ಸ್ವಾಗತ. ನೀವು ಇವತ್ತು ನೋಡ್ತಾ ಇದ್ದೀರಿ, ನಾನಿವತ್ತು ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಬದನೆಕಾಯಿ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಮತ್ತು ಪೂರಿಗೆ, ಎಲ್ಲದಕ್ಕೂ, ದೋಸೆಗೂ ಚೆನ್ನಾಗಾಗುತ್ತೆ. ಇದು ಒಳ್ಳೆಯದು ಪಲ್ಯ. ಅದಕ್ಕೆ ನಾನು ಇಲ್ಲೊಂದು ಕಾಲು ಕೆ ಜಿ ಬದನೆಕಾಯಿ ತೊಗೊಂಡಿದ್ದೀನಿ, ನೋಡ್ಬೋದು. ಒಂದು ಸಣ್ಣ ಸೈಜಿಂದು ಮೀಡಿಯಮ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ಎರಡು ಟೊಮೆಟೊ ಹೆಚ್ಕೊಂಡಿದ್ದೀನಿ, ಹುಳಿ ಟೊಮೆಟೊ, ಸ್ವಲ್ಪ ಶೇಂಗದ ಕಾಳು. ಶೇಂಗದ ಕಾಳು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಒಣ ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪುಡಿ ಎಲ್ಲೂ ಅಲ್ಲ ಅವೈಲೇಬಲ್ ಇರುತ್ತೆ, ನೀವು ತೊಗೋಬೋದು. ಬೇಡ ಅಂತಂದರೆ ಇದೇ ಶೇಂಗದ ಕಾಳು ಹಾಕ್ಕೊಂಡು ಮಾಡ್ಬೋದು. ನಾನಿಲ್ಲಿ ಇದು ಒಣ ಕೊಬ್ಬರಿ ಪುಡಿ ಆಪ್ಷನು, ಮತ್ತು ಇದು ಅಚ್ಕಾರದ ಪುಡಿ ಒನ್ ಟೇಬಲ್ ಸ್ಪೂನು. ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಟೇಸ್ಟಿಗೆ ಚೆನ್ನಾಗಿರುತ್ತಂತ. ಸ್ವಲ್ಪ ಬೆಳ್ಳುಳ್ಳಿ, ಒಂಚೂರು ಕರಿಬೇವು ಸೊಪ್ಪು, ಮತ್ತಿಲ್ಲಿ ಒಂಚೂರು ನಾನು ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಕೊಂತಿದ್ದೀನಿ. ಇದನ್ನು ಉಪ್ಪು ಹಾಕಿ ಉಪ್ಪು ನೀರಿನಲ್ಲಿ ನಾವು ಬದನೆಕಾಯಿ ಹಾಕ್ಕೊಂಡು ಬಿಟ್ಟಿದ್ದೇವೆ. ಇವಾಗ ನಾವು ಬಾಣಲೆಯನ್ನು ಇಟ್ಕೊಳ್ಳೋಣ. ಇವಾಗ ನಾನು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ನಾನು ಇದಕ್ಕೆ ಒಂದು ಎರಡೂವರೆ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತೀನಿ. ಇದಕ್ಕೆ ನಾವು ಸ್ವಲ್ಪ ಆಯಿಲು ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ನಮಗೆ ಬದನೆಕಾಯಿ ಸ್ವಲ್ಪ ಎಣ್ಣೆ ಒಳಗೆ ಹಾಗೆ ಫ್ರೈ ಮಾಡೋದಿರ್ತದೆ. ನೀರು ಕಡಿಮೆ ಹಾಕಿ ಮಾಡೋದಿದು ಅಡುಗೆ, ನೀರೇನು ಜಾಸ್ತಿ ಹಾಕೋಂಗಿಲ್ಲ ಇದಕ್ಕೆ. ಅದು ಅದ್ರ ಸಲುವಾಗಿ ನಾನು ಒಂಚೂರು ಆಯಿಲನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿದ ತಕ್ಷಣ ನಾವು ಒಗ್ಗರಣೆ ಹಾಕೋಣ. ನಾನಿವಾಗ ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ನಮ್ಮ ಕಡೆಗೆ ಸಾಸಿವೆ ಜೀರಿಗೆ ಹಾಕ್ಕೋತೀವಿ, ನೀವು ಬೇಕಾದ್ರೆ ಸಾಸಿವೆ ಹಾಕ್ಕೋಬೋದು. ಜೀರಿಗೆ ಅಂದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದಕ್ಕೆ ನಾನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ ಸಾಸಿವೆ ಸಿಡಿತಾ ಇದ್ದಾಗೆ ನಾವೀಗ ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊತಿದ್ದೇವೆ, ನೋಡ್ಬೋದು. ಈರುಳ್ಳಿ ಆದ ತಕ್ಷಣ ಬೆಳ್ಳುಳ್ಳಿ ಜೊತೆ ಜೊತೆಗೆ ಹಾಕ್ಕೋಬೇಕು. ಇದ್ರದ್ದು ಫ್ಲೇವರ್ ಒಳ್ಳೆ ಥರ ಫ್ಲೇವರ್ ಬಿಡುತ್ತೆ. ಅದಕ್ಕೆ ನಾನು ಇದನ್ನು ಒಟ್ಟು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಈಗ ಮಿಕ್ಸ್ ಮಾಡೋಣ. ಈಗ ನೋಡ್ಬೋದು ನೀವು, ಇದು ಬೇಯ್ತಾ ಇದೆ. ಸ್ವಲ್ಪ ನಾನು ತಿರುಗಿಸ್ಕೊತೀನಿ, ನೋಡ್ಬೋದು. ಇದು ಫುಲ್ಲು ಬ್ರೌನ್ ಆಗಂಗಿಲ್ಲ, ಅರ್ಧ ಬ್ರೌನ್ ಆದರೆ ಸಾಕು. ನಾವು ಈ ಟೈಮ್ನಲ್ಲಿ ಇದಕ್ಕೆ ಇವಾಗ ಕರಿಬೇವು ಸೊಪ್ಪನ್ನು ಹಾಕೋತಾ ಇದ್ದೀವಿ, ನೋಡ್ಬೋದು. ಕರಿಬೇವು ಸೊಪ್ಪು ಹಾಕ್ಕೊಂಡೇವಲ್ಲ, ಈಗ ಇದಕ್ಕೆ ನಾನು ನೀವು ನೋಡ್ಬೋದು, ನಾನೀಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ನಿಮಗೆ ಒಳ್ಳೆಯ ಒಂದು ಪರಿಮಳ ಬರುತ್ತೆ, ಘಮ ಘಮ. ಅದಕ್ಕಾಗಿ ನಾವು ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ರಿ. ಈಗ ಬದನೆಕಾಯಿ ಹಾಕೋತಾ ಇದ್ದೀವಿ, ನೋಡ್ಬೋದು.
ಬದನೆಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಎಣ್ಣೆ ಒಳಗೆ ಚೆನ್ನಾಗಿ ಬಾಡಬೇಕು. ಇದು ಪರಿಮಳ ಅಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೀವು ಮನೆಯಲ್ಲಿ ಸರ್ತಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀವು ನೀರು ಹಾಕಿ ಮಾಡ್ಕೊಂಡ್ರೂ ಅದು ಅನ್ನಕ್ಕೂ ಆಗ್ಬೋದು, ಅನ್ನಕ್ಕೂ ಆಗ್ಬೋದು, ಮುದ್ದೆಗೂ ಆಗ್ಬೋದು. ಇದು ತುಂಬ ಒಳ್ಳೇದಂತ ಅನ್ಬೋದು. ಒಬ್ಬೊಬ್ರು ಬದನೆಕಾಯಿನೇ ಊಟ ಮಾಡಲ್ಲ, ಈ ಥರ ಪಲ್ಯ ಮಾಡಿಕೊಟ್ಟಾಗೆ ಊಟ ಮಾಡ್ತಾರೆ. ಇದು ಚೆನ್ನಾಗಿದೆ. ನಾನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂಚೂರು ಮಿಕ್ಸ್ ಆಗಿದೆ, ನೋಡ್ಬೋದು ನೀವು. ಎಣ್ಣೆ ನೋಡ್ಬೋದು ನೀವು, ಇನ್ನು ಎಣ್ಣೆ ಬಿಟ್ಕೊಂಡಿದೆ ನೋಡ್ಬೋದು. ಇದು ಎಣ್ಣೆ ಅಂದರೆ ಸ್ವಲ್ಪ ನಾವು ಮುಂದೆನೇ ಹಾಕಬೇಕು ಇದಕ್ಕೆ, ಇದು ಇದರೊಳಗೆ ಬೇಯಬೇಕು. ಈ ಟೈಮ್ನಲ್ಲಿ ನಾನು ಇವಾಗ ಟೊಮೆಟೊನ ಹಾಕ್ತಾಯಿದ್ದೀನಿ ನೋಡ್ಬೋದು. ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊತೀನಿ ನೋಡ್ಬೋದು ನೀವು. ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ಇವಾಗ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡ್ಬೋದು, ಒಂದು ಅರ್ಧ ಟೀ ಸ್ಪೂನ್ ಮೇಲೆ ಇದು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ನಮಗೆ ಇದು ಬದನೆಕಾಯಿ ಮತ್ತು ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಇದು ಟೇಸ್ಟು ಚೆನ್ನಾಗಿ ಬರೋದು. ನಾನು ಇದಕ್ಕೆ ಇವಾಗ ಹಿಂಗೆ ಕಲಿಸ್ತಾನೆ ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕಲಿಸ್ಬೇಕು. ಈಗ ಅದು ಚೆನ್ನಾಗಿ ಒಂದು ನಿಮಿಷಗಳ ಕಾಲ ನಾನು ಕಲಿಸಿದ್ದೇನೆ. ಇವಾಗ ನಾನು ಒಂದರಿಂದ ಎರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇದೇ ಥರನೇ ಬೇಯಿಸ್ತೀನಿ. ಈಗ ನೋಡ್ಬೋದು ನೀವು, ನಾನು ಶೇಂಗದ ಕಾಳನ್ನು ಇಟ್ಕೊಂಡಿದ್ದೀನಿ. ಶೇಂಗದ ಕಾಳು ಇದಕ್ಕೆ ಸಿಪ್ಪೆ ಬಿಡಿಸ್ಲಾರ್ದೇ ಹಾಕ್ತೀವಿ. ಇದು ಸಿಪ್ಪೆ ಬಿಡಿಸ್ಲಾರ್ದೆ ಹಾಕ್ತಾರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕಾಗಿ ನಾನು ಸಿಪ್ಪೆ ಬಿಡಿಸ್ಲಾರ್ದೇ ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡ್ಬೋದು ನೀವು, ನಾನು ಇದು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ಸಿಪ್ಪೆ ಕಾಣ್ತಾ ಇರ್ಬೋದು ನಿಮಗೆ. ಈ ಥರ ತರಿ ತರಿ ಮಾಡ್ಕೋಬೇಕು, ತುಂಬ ನೈಸ್ ಮಾಡ್ಕೋಬಾರ್ದು. ಇದು ತರಿ ತರಿ ಇದ್ರೇ ನಮಗೆ ಒಳ್ಳೆಯದು. ಇದು ಶೇಂಗದ ಕಾಳೇನದ ನಾವು ಚೆನ್ನಾಗಿ ನಿಧಾನ ಉರಿನಲ್ಲಿಟ್ಟು ಮೊದಲೇ ಹುರ್ಕೋಬೇಕು. ಇದು ಎಣ್ಣೆ ಅದು ಏನು ಹಾಕೋದಿಲ್ಲ, ಹಾಗೇ ನೀವು ಹಂಚ ಮೇಲೆ ಹುರ್ಕೋಬೋದು. ಇವಾಗ ಇದು ಆಗಿದೆ, ನನಗೆ ಹಾಕೊಳ್ಳೋಕೆ ಬೇಕಿದು ಪುಡಿ ಆಮೇಲೆ. ಈಗ ನಾವು ಇದನ್ನು ತೆಗೆದು ನೋಡೋಣ. ನಮ್ಮದು ಇವಾಗ ನೋಡ್ರಿ ನೀರೆಲ್ಲ ಹೋಗಿದೆ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಈಗ ನೋಡ್ಬೋದು ನಮ್ಮದು ಸ್ವಲ್ಪ ನಾನು ಈ ಟೈಮ್ನಲ್ಲಿ ನೀರು ಹಾಕೋತೀನಿ. ಯಾಕಂದರೆ ನನಗೆ ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೂ ಬೇಕಾಗುತ್ತಲ್ಲ, ಅದಕ್ಕಾಗಿ ನಾನು ನೀರು ಹಾಕೋತಾ ಇದ್ದೀನಿ. ನಿಮಗೆ ಬರೀ ರೊಟ್ಟಿಗೆ ಬೇಕಾದರೆ ಹಾಕೋಬಾರ್ದು. ಕೆಲವೊಬ್ಬರಿಗೆ ಇದು ಇಷ್ಟ ಆಗುತ್ತೆ, ಒಂದೊಂದು ಸತಿ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನಿವಾಗ ಇದಕ್ಕಿವಾಗ ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ನೀವು ಬೇಕಿದ್ರೆ ಧನಿಯಾ ಪುಡಿ ಹಾಕ್ಕೋಬೋದು, ಗರಂ ಮಸಾಲ ಹಾಕ್ಕೋಬೋದು. ನಾವು ತುಂಬ ಗರಂ ಮಸಾಲ ಅದು ಯೂಸ್ ಮಾಡೋದಿಲ್ಲ, ಇದೇ ಮನೆಗಿದ್ದಂಥ ಪದಾರ್ಥನೇ ಯೂಸ್ ಮಾಡಿ ನಾವು ಹಾಕ್ತಾಯಿದ್ದೀವಿ. ಇದೊಂದು ಒಂದು ನಿಮಿಷಗಳ ಕಾಲ ಕುದಿ ಬಂದರೆ ಸಾಕು. ಈಗ ಇದು ಒಂದು ನಿಮಿಷಗಳ ಕಾಲ ಬೆಂದಿದೆ. ನಾನು ಇದೇ ಟೈಮ್ನಲ್ಲಿ ಇವಾಗ ನೋಡ್ಬೋದು ನೀರೆಲ್ಲ ಬೆಂದಿದೆ. ಆಲ್ಮೋಸ್ಟ್ ಆಗಿ ನಮಗೆ ಬದನೆಕಾಯಿ ಎಲ್ಲ ಬೆಂದಿದೆ. ಈ ಟೈಮ್ನಲ್ಲಿ ನಾನು ಪುಡಿ ಹಾಕೋತಾ ಇದ್ದೀನಿ, ನೋಡ್ಬೋದು. ಪುಡಿ ಜೊತೆಗೆ ಇದು ಒಣ ಕೊಬ್ಬರಿ ಪುಡಿ ಹಾಕೋತಾ ಇದ್ದೀನಿ. ಇದು ಒಳ್ಳೆಯದೊಂದು ಗ್ರೇವಿ ಥರ ಬರುತ್ತೆ ನಿಮಗೆ. ಇದು ಗ್ರೇವಿ ಥರನೂ ಅನ್ಬೋದು, ಪಲ್ಯ ಥರನೂ ಅನ್ಬೋದು. ಈ ಕಡೆಲ್ಲ ನೀವು ಗ್ರೇವಿ ಅಂತೀರಿ, ನಾವು ಪಲ್ಯ ಅಂತೀವಿ. ನೋಡ್ಬೋದು ನೀವು, ನಮಗೆ ಅದು ಗ್ರೇವಿ ಥರನೇ ಬಂತು. ನಾವು ನೀರೇನು ಹಾಕಿದ್ದೇವಲ್ರಿ, ಅದೆಲ್ಲ ಈಗ ಹೊಂದ್ಕೊಂಡಿದೆ. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಊಟ ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ, ನೋಡ್ಬೋದು. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಸಾಕು ನಿಮಗೆ. ಇದು ಪಲ್ಯ ಒಳ್ಳೆ ಟೇಸ್ಟಾಗಿರುತ್ತೆ. ಮತ್ತು ಇದು ಯಾರು ತಿನ್ನಲ್ಲ ಅಂತನೋ ಮಾತಿಲ್ಲ, ಎಲ್ಲರೂ ಚೆನ್ನಾಗಿ ತಿಂತಾರೆ. ಈಗ ಇದು ಇನ್ನೂ ಸ್ವಲ್ಪ ಹೊತ್ತು ನಾನು ಬೇಯಿಸ್ತೀನಿ. ಇವಾಗ ಹಾಕಿದ್ದೀನಲ್ರಿ, ಇದು ಹಾಕಿದ್ಮ್ಯಾಗೆ ಒಂದಿಲ್ಲ ಒಂದೂವರೆ ನಿಮಿಷ ಬೇಯಿಸಿದ್ರಷ್ಟೇ ಸಾಕು. ನಾವು ಯಾಕಂದರೆ ಶೇಂಗದ ಕಾಳು ಹುರ್ಕೊಂಡಿರ್ತೀವಿ, ಮತ್ತು ಅದು ಪುಡಿ ಅಂತೂ ಸುಮ್ ತುಂಬ ಚಿಕ್ಕದಾಗಿರ್ತದೆ, ಸಣ್ಣದಾಗಿರ್ತದೆ, ಒಂಥರ ತುಂಬ ಗಟ್ಟಿಗಿರೋದಿಲ್ಲ. ಅದಕ್ಕಾಗಿ ಅದು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆಫ್ ಮಾಡ್ತೇನೆ. ನಾನಿವಾಗ ಒಂದು ನಿಮಿಷ ಒಂದೂವರೆ ನಿಮಿಷ ಆಯಿತು ನಾನು ಬೇಯಿಸ್ಕೊಂಡಿದ್ದೀನಿ. ಕಿತ್ಕೊತಾ ಇದ್ದೀನಿ, ನೋಡ್ಬೋದು. ಇದು ಒಂಚೂರು ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಉಪ್ಪಾಗಿದೆ ಇಲ್ಲ ಅಂತ. ಉಪ್ಪು ಅದು ಚೆನ್ನಾಗಾಗಿದೆ ರೀ. ಇದು ತುಂಬ ಟೇಸ್ಟ್ನೂ ಆಗಿದೆ. ನೀವು ಮನೆಯಲ್ಲಿ ಮಾಡಿಕೊಡ್ರಿ, ಯಾರು ತಿನ್ನಲ್ಲ ಬದನೆಕಾಯಿ ಅನ್ನೋದನ್ನು ತಿಂತಾರೆ. ಇದು ಒಳ್ಳೆ ಒಂದು ಟೇಸ್ಟಾದಂಥ ಬದನೆಕಾಯಿ ಪಲ್ಯ ರೆಡಿ ಆಗಿದೆ. ನಾನು ಈಗ ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ರೆಡಿಯಾಗಿದೆ. ನೀವೇ ಈಗ ನೋಡ್ಬೋದು, ರುಚಿ ರುಚಿಯಾದಂಥ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಊಟ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಆಗಿಯೂ ಇರುತ್ತೆ. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ವಿಡಿಯೋನು ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ನಮಗೆ ಈಗ ನಮಗೆ ಸಬ್ಸ್ಕ್ರೈಬ್ಗಳು ಬೇಕಾಗಿದೆ. ಮತ್ತು ನಮ್ಮದು ವೀಡಿಯೋ ಅವರ್ಸ್ನು ತುಂಬ ಬೇ ಕಡಿಮೆ ಇದೆ. ಅದಕ್ಕಾಗಿ ಒಂದು ಸ್ವಲ್ಪ ನಮ್ಮದು ವಿಡಿಯೋನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಆ ವಿಡಿಯೋನು ನೋಡಿದ್ದಕ್ಕಾಗಿ ಧನ್ಯವಾದಗಳು.